ಇವತ್ತು ಸದನದಲ್ಲಿ ಈ ವಾಲ್ಮೀಕಿ ಹಗರಣದ ವಿಚಾರ ಹೇಗೆ ಪ್ರಸ್ತಾಪ ಆಯಿತು ಅಂತ ಅಂದ್ರೆ, ಒಂದ್ ಕಡೆ ವಿಪಕ್ಷದವರು ನೀವು ದುಡ್ಡು ತಿಂದಿದ್ದೀರಾ ಅಂತ ಅಂದ್ರೆ ಯಾಕೆ ನೀವು ತಿಂದಿಲ್ವಾ ಅಂತ ಹೇಳೋ ಹಾಗಿತ್ತು. ನೀವು ಹಗರಣ ಮಾಡಿದ್ದೀರಾ ಅಂತ ಅಂದ್ರೆ ಯಾಕೆ ನಿಮ್ ಕಾಲದಲ್ಲಿ ಹಗರಣ ಆಗಿಲ್ವಾ ಅಂತ ಈ ವಾಲ್ಮೀಕಿ ವಿಚಾರವನ್ನ ಅಥವಾ ಈ ಹಗರಣದ ವಿಚಾರವನ್ನ ಡಿಫೆಂಡ್ ಮಾಡ್ಕೊಳ್ಳೋ ರೀತಿಯಾಗಿತ್ತು. ಯಾಕಂದ್ರೆ ಇವತ್ತು ಸಿದ್ದರಾಮಯ್ಯನವ್ರು ನೀಡಿರುವಂತಹ ಉತ್ತರ ಹಾಗೆ ಮಾಡ್ಕೊಂಡಿರುವಂತಹ ಸಮರ್ಥನೆ ಹಗರಣಕ್ಕೆ ಹಗರಣವೇ ತಿರುಗುಬಾಣ ಅನ್ನೋ ರೀತಿಯಾಗಿ ಉತ್ತರ ಕೊಟ್ಟಂಗಿತ್ತು. ಇದು ಬಹಳ ಚರ್ಚೆಗೂ ಕೂಡ ಕಾರಣ ಆಗಿದೆ. ಯಾಕಂದ್ರೆ ಇವತ್ತು ಸಿದ್ದರಾಮಯ್ಯನವರು ಬಿಜೆಪಿ ಕಾಲದ ಹಗರಣಗಳನ್ನ ಪ್ರಸ್ತಾಪಿಸಿ ವಿಪಕ್ಷಗಳ ಬಾಯಿ ಮುಚ್ಚಿಸುವ ಕೆಲಸ ಮಾಡಿದ್ದಾರೆ. ಹಾಗೆ ಸಾರ್ವಜನಿಕ ವಲಯದಲ್ಲೂ ಕೂಡ ಈ ರೀತಿಯಾಗಿ ಒಂದು ವಿಚಾರವನ್ನ ಡಿಫೆಂಡ್ ಮಾಡ್ಕೊಳ್ಳುವಂಥದ್ದು ಅದು ಎಷ್ಟು ಸರಿ ಅನ್ನುವಂಥ ಪ್ರಶ್ನೆ ಹುಟ್ಟಾಕೋ ರೀತಿಯಾಗಿಯೂ ಕೂಡ ಆಯಿತು. ರಾಜಕಾರಣಿಗಳ ವಿಚಾರವಾಗಿ ಬಹಳ ಬೇಸರ ಹುಟ್ಟೋಕ್ಕೂ ಕೂಡ ಕಾರಣ ಆಯಿತು. ಹಾಗಾದ್ರೆ ಏನಾಯ್ತು ಇವತ್ತು ಸದನದಲ್ಲಿ? ಬನ್ನಿ ರಿಪೋರ್ಟ್ ಅಲ್ಲಿ ನೋಡ್ಕೊಳ್ಳೋಣ.
ಬಿಜೆಪಿ ಕಾಲದ ಹಗರಣಗಳನ್ನ ಪಟ್ಟಿ ಮಾಡಿ ವಿಪಕ್ಷಕ್ಕೆ ತಿವಿದ ಸಿಎಂ.
ಎಪಿಎಂಸಿನಲ್ಲಿ ನಡೆದಿರ್ತಕ್ಕಂಥ ಹಗರಣ ನಲವತ್ತೇಳು ಕೋಟಿ ಹದಿನಾರು ಲಕ್ಷ. ದೇವರಾಜ ಅರಸು ಟರ್ಮಿನಲ್ ಐವತ್ತು ಕೋಟಿಗೂ ಹೆಚ್ಚು ಹಗರಣ ಆಗಿದೆ. ಗಂಗಾ ಕಲ್ಯಾಣ ಯೋಜನೆ ನಾನೂರ ಮೂವತ್ತು ಕೋಟಿಗೂ ಹೆಚ್ಚು ಅವ್ಯವಹಾರ ಆಗಿದೆ. ಕಿಯೋನಿಕ್ಸ್ ಹಗರಣ ಐನೂರು ಕೋಟಿ ಹಗರಣ. ಕೋವಿಡ್ ಹಗರಣ ನಲವತ್ತು ಸಾವಿರ ಕೋಟಿ. ಪಿ ಎಸ್ ಐ ಹಗರಣ ಬಿ ಎಸ್ ಯಡಿಯೂರಪ್ಪ ಮತ್ತು ಬಸವರಾಜ ಬೊಮ್ಮಾಯಿ.
ವಾಲ್ಮೀಕಿ ನಿಗಮ ಹಗರಣ ಬ್ಯಾಂಕ್ ಅಧಿಕಾರಿಗಳೇ ಮಾಡಿದ ಹಗರಣ.
ಬ್ಯಾಂಕಿನ ಸಿಬ್ಬಂದಿಗಳೇ ನೇರವಾಗಿ ಈ ಹಗರಣದಲ್ಲಿ ಶಾಮೀಲಾಗಿದ್ದಾರೆ.
ನೇರವಾಗಿ
ಹಗರಣ ಮುಚ್ಚಾಕೋಕೆ ವ್ಯವಸ್ಥಿತ ಸಂಚು ಎಂದು ಅಶೋಕ್ ಗರಂ.
ಈ ಹಗರಣವನ್ನ ಮುಚ್ಚಾಕುವಂತ ಪ್ರಯತ್ನವನ್ನ ಕಾಂಗ್ರೆಸ್ ವ್ಯವಸ್ಥಿತ ಸಂಚನ್ನ ಮಾಡ್ತಾ ಇದೆ.
ಕೋಲಾಹಲ. ಇದು ವಿಧಾನಸಭೆಯಲ್ಲಿ ಇವತ್ತು ಸೃಷ್ಟಿಯಾದ ಕೋಲಾಹಲ. ವಾಲ್ಮೀಕಿ ನಿಗಮದ ಹಗರಣ ಬಿಜೆಪಿಗೆ ಬ್ರಹ್ಮಾಸ್ತ್ರವಾಗಿದ್ರೆ ಇವತ್ತು ಸಿಎಂ ಸಿದ್ದರಾಮಯ್ಯ ಕೇಸರಿ ಕಲಿಗಳ ಮೇಲೆ ಪ್ರತ್ಯಾಸ್ತ್ರ ಹೂಡಿದ್ರು. ನಿನ್ನೆ ವಾಲ್ಮೀಕಿ ನಿಗಮದ ಹಗರಣದ ಮೇಲಿನ ಚರ್ಚೆಗೆ ಉತ್ತರ ಆರಂಭಿಸಿದ್ದ ಸಿದ್ದರಾಮಯ್ಯಗೆ ಪ್ರತಿಪಕ್ಷಗಳು ಅಡ್ಡಿ ಮಾಡಿದ್ವು. ಪ್ರತಿಭಟನೆ ನಡೆದಿದ್ದಕ್ಕೆ ಇವತ್ತು ಸಿಎಂ ವಿಧಾನಸಭೆ ಕಲಾಪದಲ್ಲಿ ಉತ್ತರ ಮುಂದುವರೆಸಿದ್ರು. ಮೊದಲಿಗೆ ಹಗರಣದ ಕುರಿತು ಹನ್ನೆರಡು ಪುಟಗಳ ಲಿಖಿತ ಉತ್ತರ ನೀಡಿದ ಸಿಎಂ ಸಿದ್ದರಾಮಯ್ಯ ಹೊಸ ಬಾಂಬ್ ಸಿಡಿಸಿದ್ರು.
ಯಾರೇ ತಪ್ಪಿತಸ್ಥರಿದ್ರು ಕೂಡ, ಯಾರೇ ಕಳ್ಳರುಗಳಿದ್ರು ಕೂಡ, ಯಾರೇ ಲೂಟಿಕೋರರಿದ್ರು ಕೂಡ ಯಾರಿಗೂ ರಕ್ಷಣೆ ಕೊಡ್ತಕ್ಕಂಥದ್ದು ಪ್ರಶ್ನೆನೇ ಇಲ್ಲ. ನಿಮ್ಮನ್ನ ಬಲಿ ಆಗ್ಸೇ ಆಗ್ತೀವಿ ನಾವು. ಕೆಲವ್ರನ್ನ ತಪ್ಪು ಮಾಡಿದವರನ್ನ ಜೈಲಿಗೆ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡೇ ಮಾಡ್ತೀವಿ.
ಬ್ಯಾಂಕ್ ಅಧಿಕಾರಿಗಳಿಂದ ಹಗರಣ, ನಿರ್ಮಲಾ ಸೀತಾರಾಮನ್ ಹೊಣೆ ಹೊರಬೇಕು.
ವಾಲ್ಮೀಕಿ ನಿಗಮದ ಬಹುಕೋಟಿ ವರ್ಗಾವಣೆಯ ಹಗರಣ ಯೂನಿಯನ್ ಬ್ಯಾಂಕ್ ಅಧಿಕಾರಿಗಳೇ ಮಾಡಿದ್ದು ಅಂತ ಅವರೇ ತಪ್ಪೊಪ್ಪಿಕೊಂಡಿದ್ದಾರೆ. ಈ ಬ್ಯಾಂಕ್ ಕೇಂದ್ರ ವಿತ್ತ ಸಚಿವಾಲಯದ ಅಡಿ ಬರುತ್ತೆ ಅಲ್ವೇ? ಹಾಗಾದ್ರೆ ಈ ಹಗರಣದ ಜವಾಬ್ದಾರಿಯನ್ನ ನಿರ್ಮಲಾ ಸೀತಾರಾಮನ್ ಹೊರ್ತಾರಾ ಅಂತ ಪ್ರಶ್ನಿಸಿದ್ರು.
ಬಿಜೆಪಿ ಇವರ ಹುನ್ನಾರ ಇಷ್ಟೇ. ಒಂದು ಮುಖ್ಯಮಂತ್ರಿ ಒಂದು ಮುಖ್ಯಮಂತ್ರಿ ಹೆಸರಿಗೆ ಮಸಿ ಬಳಿಯುವುದು, ಎರಡನೆಯದು ಸರ್ಕಾರ ಪರಿಶಿಷ್ಟ ಜಾತಿ ಪಂಗಡಗಳ ವಿರುದ್ಧ ಎಂದು ಬಿಂಬಿಸುವುದು.
ಇಲ್ಲ ದುಡ್ಡೆಲ್ಲಾಯ್ತು ದುಡ್ಡು
ಎರಡೂ ಎಂದಾದರೂ ಸಾಧ್ಯವೇ? ದಮನಿತ ಸಮುದಾಯಗಳ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ವಿರುದ್ಧವಾಗಿದೆ. ಈ ಎರಡರಲ್ಲೂ ಬ್ಯಾಂಕಿನವರೇ ಒಪ್ಪಿಕೊಂಡಿರುವ ಹಾಗೆ ಬ್ಯಾಂಕಿನ ಸಿಬ್ಬಂದಿಗಳೇ ನೇರವಾಗಿ ಈ ಹಗರಣದಲ್ಲಿ ಶಾಮೀಲಾಗಿದ್ದಾರೆ ಎಂಬುದು ಕಂಡುಬರುತ್ತದೆ.
ನೇರವಾಗಿ ಸಿಎಂ ಅವರೇ, ನೇರವಾಗಿ ಸಿಎಂ ಮನೆಗೆ.
ವಿರೋಧ ಪಕ್ಷದವರಿಗೆ ನಾನು ಕೇಳ ಬಯಸುವುದೇನೆಂದರೆ, ಯೂನಿಯನ್ ಬ್ಯಾಂಕು ರಾಷ್ಟ್ರೀಕೃತ ಬ್ಯಾಂಕು ಅಥವಾ ಖಾಸಗಿ ಬ್ಯಾಂಕು? ಯೂನಿಯನ್ ಬ್ಯಾಂಕು ರಾಷ್ಟ್ರೀಕೃತ ಬ್ಯಾಂಕು ಅಥವಾ ಖಾಸಗಿ ಬ್ಯಾಂಕು? ರಾಷ್ಟ್ರೀಕೃತ ಬ್ಯಾಂಕು ಹೌದಾದರೆ ಕೇಂದ್ರದ ಯಾವ ಇಲಾಖೆ ಕೆಳಗೆ ಬರುತ್ತಾರೆ? ಹಣಕಾಸು ಇಲಾಖೆ ಕೆಳಗೆ ತಾನೇ? ಹಣಕಾಸು ಇಲಾಖೆ ಯಾರ ಅಧೀನದಲ್ಲಿದೆ? ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ಈ ಹಗರಣದ ಜವಾಬ್ದಾರಿಯನ್ನು ಹೊರುತ್ತಾರೆಯೇ?
ಬಿಜೆಪಿ ಕಾಲದ ಇಪ್ಪತ್ತೊಂದು ಹಗರಣಗಳನ್ನ ಮುಂದಿಟ್ಟು ಸಿಎಂ ತಿರುಮಂತ್ರ. ಸಿಎಂ ಸಿದ್ದರಾಮಯ್ಯ ಬಿಜೆಪಿಯ ಅಸ್ತ್ರವನ್ನ ಬಿಜೆಪಿಗೆ ತಿರುಗುಬಾಣವಾಗಿಸಿದ್ರು. ಯಡಿಯೂರಪ್ಪ ಮತ್ತು ಬೊಮ್ಮಾಯಿ ಸಿಎಂ ಆಗಿದ್ದ ಕಾಲದಲ್ಲಿ ನಡೆದಿದೆ ಎನ್ನಲಾದ ಭರ್ತಿ ಇಪ್ಪತ್ತೊಂದು ಹಗರಣಗಳನ್ನ ಉಲ್ಲೇಖಿಸಿ ಆ ಹಗರಣಗಳು ಏನಾದವು, ಆಗ ಯಾರೂ ರಾಜೀನಾಮೆ ಕೊಡ್ಲಿಲ್ಲ, ಈಗ ಮಾತೆತ್ತಿದ್ರೆ ಸಿದ್ದರಾಮಯ್ಯ ರಾಜೀನಾಮೆ ಅಂತಾರೆ, ನನ್ನ ಹೆಸರು ಹೇಳದೇ ಇದ್ರೆ ಇವರಿಗೆ ಜೀರ್ಣವಾಗಲ್ಲ, ನನ್ನ ಹೆಸರಿನ ಭಜನೆ ಮಾಡಿ ಮೋಕ್ಷ ಸಿಗುತ್ತೆ ಅಂದ್ರು.
ಇವರು ಮಾತಾಡ್ತಾರೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡಿ, ಸಿದ್ದರಾಮಯ್ಯ ಪಾಪ ನನ್ನ ಹೆಸರು ಹೇಳದೆ ಅಂದ್ರೆ ಇವರಿಗೆ ಜೀವನ ಊಟ ಊಟನೇ ಜೀರ್ಣ ಆಗಲ್ಲ. ನನ್ನ ಹೆಸರು ಹೇಳಿ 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 ಇವ್ರಿಗೆ ಪಾಪ ನನ್ನ ಹೆಸರು ಹೇಳಿ ಮಾಡಿ ಪಠಣೆ ಮಾಡಿ, ದಿನಾ ಪಠಣೆ ಮಾಡಿ, ನನ್ನ ಹೆಸರು ದಿನಾ ಪಠಣೆ ಮಾಡಿ, ದಿನಾ ಪಠಣೆ ಮಾಡಿ, ಸಿದ್ದರಾಮಯ್ಯ ಸಿದ್ದರಾಮಯ್ಯ ಸಿದ್ದರಾಮಯ್ಯ, ನಿಮ್ಗೆ ಮೋಕ್ಷನಾರು ಸಿಗುತ್ತೆ.
ಹಾ ಪಾಪ ದುಡ್ಡು ಹೊಡ್ಕೊಂಡು ಹೊರಟೋದ್ರು, ದುಡ್ಡು ಹೊಡ್ಕೊಂಡು ಹೊಡ್ಕೊಂಡು ಹೊರಟೋದ್ರು. ಈಗ ಅಂತೆ ದುಡ್ಡು ಹೊರಟು ಮಾಡಿ. ಹೌದು,
ಹಾಗಾದ್ರೆ ಸಿಎಂ ಪ್ರಸ್ತಾಪಿಸಿದ ಬಿಜೆಪಿ ಹಗರಣಗಳು ಯಾವುವು ಅದನ್ನೇ ತೋರಿಸ್ತೀವಿ ನೋಡಿ. ಯಡಿಯೂರಪ್ಪ ಸಿಎಂ ಆಗಿದ್ದಾಗ ಎಪಿಎಂಸಿಯಲ್ಲಿ ನಲವತ್ತೇಳು ಪಾಯಿಂಟ್ ಒಂದು ಆರು ಕೋಟಿ ಹಗರಣ ಮಾಡಿದ್ರು ಅಂತ ಆರೋಪಿಸಿದ ಸಿದ್ದರಾಮಯ್ಯ, ಬಸವರಾಜ ಬೊಮ್ಮಾಯಿ ಸಿಎಂ ಆಗಿದ್ದಾಗ ಭೋವಿ ನಿಗಮದಲ್ಲಿ ಎಂಬತ್ತೇಳು ಕೋಟಿ ಅಕ್ರಮವಾಗಿತ್ತು ಅಂತ ಆರೋಪಿಸಿದ್ರು. ಅಂತೆಯೇ ದೇವರಾಜು ಅರಸು ಟ್ರಕ್ ಟರ್ಮಿನಲ್ನಲ್ಲಿ ಐವತ್ತು ಕೋಟಿ, ಗಂಗಾ ಕಲ್ಯಾಣ ಯೋಜನೆಯಲ್ಲಿ ನಾನೂರ ಮೂವತ್ತು ಕೋಟಿ, ಕಿಯೋನಿಕ್ಸ್ ಹಗರಣದಲ್ಲಿ ಐನೂರು ಕೋಟಿ ಹಾಗೂ ಕೋವಿಡ್ ಹಗರಣದಲ್ಲಿ ನಲವತ್ತು ಸಾವಿರ ಕೋಟಿ ಹಗರಣ ಆಗಿದೆ ಅಂತ ಯತ್ನಾಳ್ ಹೇಳಿಕೆಯನ್ನ ಉಲ್ಲೇಖಿಸಿದ್ರು. ಅಲ್ಲದೆ ಪರಶುರಾಮ್ ಥೀಮ್ ಪಾರ್ಕ್ನಲ್ಲಿ ಹನ್ನೊಂದು ಕೋಟಿ ಹಗರಣ, ಪಿಎಸ್ಐ ಮತ್ತು ಇತರೆ ನೇಮಕಾತಿಯಲ್ಲಿ ನೂರಾರು ಕೋಟಿ, ಬಿಟ್ಕಾಯಿನ್ ಹಗರಣದಲ್ಲಿ ಸಾವಿರಾರು ಕೋಟಿ ಹಾಗೂ ಕೆಕೆಆರ್ಡಿಬಿಯಲ್ಲಿ ಇನ್ನೂರು ಕೋಟಿ ಹಗರಣ ಮಾಡಿದ್ದಾರೆ ಅಂತ ಒಟ್ಟು ಇಪ್ಪತ್ತೊಂದು ಹಗರಣಗಳನ್ನು ಉಲ್ಲೇಖಿಸಿ ಬಿಜೆಪಿಗರಿಗೆ ತಿರುಗೇಟು ಕೊಟ್ಟರು.
A P ನಡೆದಿರ್ತಕ್ಕಂಥ ಹಗರಣ ನಲವತ್ತೇಳು ಕೋಟಿ ಹದಿನಾರು ಲಕ್ಷ. ದೇವರಾಜ ಅರಸು ಟರ್ಮಿನಲ್ ಐವತ್ತು ಕೋಟಿಗೂ ಹೆಚ್ಚು ಹಗರಣ ಆಗಿದೆ. ಗಂಗಾ ಕಲ್ಯಾಣ ಯೋಜನೆ ನಾನೂರ ಮೂವತ್ತು ಕೋಟಿಗೂ ಹೆಚ್ಚು ಅವ್ಯವಹಾರ ಆಗಿದೆ. ಕೋವಿಡ್ ಹಗರಣ ನಲವತ್ತು ಸಾವಿರ ಕೋಟಿ. ಬಿ ಎಸ್ ಐ ಹಗರಣ, ಬಿ ಎಸ್ ಯಡಿಯೂರಪ್ಪ, ಬಸವರಾಜ ಬೊಮ್ಮಾಯಿ, ನಾಚಿಕೆ ಆಗಲ್ಲ ನಿಮ್ಗೆ?
ಕಲಾಪ ಗದ್ದಲ ಗಲಾಟೆಯಿಂದ ಸೋಮವಾರಕ್ಕೆ ಮುಂದೂಡಲ್ಪಟ್ಟಿತ್ತು. ಬಳಿಕ ಸುದ್ದಿಗೋಷ್ಠಿ ನಡೆಸಿದ ಸಿಎಂ, ವಾಲ್ಮೀಕಿ ನಿಗಮದಲ್ಲಿ ಹಗರಣ ನಡೆದಿರೋದು ನಿಜ ಆಗಿದೆ, ಆದ್ರೆ ಅಕ್ರಮ ಯಾರು ಮಾಡಿದ್ದಾರೆ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಅಂದ್ರು.
ನಾವು ಅಕ್ರಮ ಆಗಿಲ್ಲ ಅಂತ ಹೇಳ್ತಾ ಇಲ್ಲ ಸರ್ಕಾರ, ನಾವು ಕೂಡ ಅಕ್ರಮ ಆಗಿದೆ ಅಂತಲೇ ಹೇಳೋದು. ಅಕ್ರಮ ಯಾರು ಮಾಡಿದ್ದಾರೆ, ಯಾರು ಜವಾಬ್ದಾರಿ ಇದ್ದಾರೆ, ಅವ್ರ ಮೇಲೆ ಕ್ರಮ ತಗೋಬೇಕು.
ಸಿಎಂ ಸಿದ್ದರಾಮಯ್ಯ ಹೇಳಿಕೆಗೆ ಬಿಜೆಪಿ ನಾಯಕರು ಕೌಂಟರ್ ಕೊಟ್ಟಿದ್ದಾರೆ. ಹಗರಣದಲ್ಲಿ ಸರ್ಕಾರವೇ ಭಾಗಿಯಾಗಿದೆ, ಕೇಸ್ ಮುಚ್ಚಾಕೋಕೆ ವ್ಯವಸ್ಥಿತವಾದ ಸಂಚು ನಡೀತಿದೆ ಅಂದಿದ್ದಾರೆ.
ಸ್ಪಷ್ಟವಾಗಿ ಕಾಣ್ತಾ ಇದೆ. ಈ ಹಗರಣವನ್ನು ಮುಚ್ಚಾಕುವಂಥ ಪ್ರಯತ್ನವನ್ನ ಕಾಂಗ್ರೆಸ್ ವ್ಯವಸ್ಥಿತ ಸಂಚನ್ನ ಮಾಡ್ತಾ ಇದೆ. ಇದನ್ನು ಯಾವುದೇ ಕಾರಣಕ್ಕೂ ಬಿಡಲ್ಲ.
ಮಾನ್ಯ ಮುಖ್ಯಮಂತ್ರಿಗಳು ಈ ಹಗರಣದಿಂದ ತಪ್ಪಿಸ್ಕೊಂಡು ಹೋಗೋದಕ್ಕೆ ಸಾಧ್ಯ ಇಲ್ಲ. ಆ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಒಂದು ಶಾಪ ನಿಮಗೆ ತಟ್ಟೋದು ಬಿಡೋ ತಟ್ಟದೆ ಬಿಡೋದಿಲ್ಲ. ತಾವು ಉತ್ತರ ಕೊಡಲೇಬೇಕಾಗ್ತದೆ. ಈಗಾಗಲೇ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್, ಇವತ್ತು ಸಿ ಬಿ I ಎಲ್ಲವೂ ಕೂಡ, ಇ ಡಿ ಎಲ್ಲವೂ ಕೂಡ ತನಿಖೆ ಮಾಡೋದು ಮಾಡ್ತಾ ಇರೋದ್ರಿಂದ ನೀವು ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ರಾಜೀನಾಮೆ ಕೊಡ್ತಕ್ಕಂಥ ದಿನ ಭಾಳ ಹತ್ತಿರ ಬಂದಿದೆ.
ಹೀಗೆ ಸಿಎಂ ಸಿದ್ದರಾಮಯ್ಯ ತಿರುಗೇಟು, ಬಿಜೆಪಿ ನಾಯಕರ ಪ್ರತಿಭಟನೆ ನಡುವೆ ಕಲಾಪ ವಾಲ್ಮೀಕಿ ನಿಗಮದ ಹಗರಣದ ವಿಚಾರವಾಗಿ ದೊಡ್ಡ ಸಮರಕ್ಕೆ ಸಾಕ್ಷಿಯಾಗಿತ್ತು. ಇದೀಗ ಮೂಡಾ ಕೇಸ್ ಬಾಕಿ ಇದ್ದು ಅದಿನ್ನು ಯಾವ ರೀತಿ ಕದನಕ್ಕೆ ಕಾರಣವಾಗುತ್ತೋ ಕಾದು ನೋಡಬೇಕು. ಕಿರಣ್ ಹನ್ಯಡ್ಕ ಜೊತೆ ಈರಣ್ಣ ಬಸ್ವ, ಟಿವಿ ನೈನ್, ಬೆಂಗಳೂರು.